ಈ ಇಂದಿನ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಡಾಕ್ಟರ್ ಹೇಮಾವತಿ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ಈ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ ನಡೀತಿದೆ. ಮೊದಲನೇದಾಗಿ ಮಂಜುನಾಥ ದೇವರ ಪಾದಾರವಿಂದಗಳಿಗೆ ತಲೆಬಾಗುತ್ತಾ, ನಾಗಯಕ್ಷಿ ದೇವರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಸತೀಶ್ ಶೇಟ್ ಅವರೇ, ಮಹೇಶ್ ಎಂ ಡಿ ಅವರೇ, ಈಗಾಗಲೇ ಭಾಳ ಮಾರ್ಮಿಕವಾಗಿ ಮಾತನಾಡಿ ನಿರ್ಗಮಿಸಿದಂಥ ನಾಗಯಕ್ಷಿ ಧರ್ಮದೇವಿ ಸಂಸ್ಥಾನದ ಧರ್ಮದರ್ಶಿಗಳಾದಂಥ ರಾಮದಾಸ್ ಪ್ರಭು ಅವರೇ, ಇಂದಿನ ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀಮತಿ ಅರ್ಚನಾರವರೇ ಹಾಗೂ ಭಾಸ್ಕರ್ ನಾಯಕ್ರವರೇ, ಗಣೇಶ್ ನಾಯಕ್ರವರೇ, ಗೀತಾ ಶಿರೂರ್ಕರವರೇ, ರಾಮಚಂದ್ರವರೇ, ಇಂದುಮತಿಯವರೇ, ಎಲ್ಲ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಸಹೋದರಿಯರೇ, ಮಕ್ಕಳೇ, ಸಹೋದರರೇ, ಮಾಧ್ಯಮ ಮಿತ್ರರೇ, ವಿನೋದ ಮೇಡಮ್ ನಾನು ಕೇಳಿದಾಗ ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋದೇ ನನಗೆ ಜಿಜ್ಞಾಸೆ ಆಯಿತು. ಯಾಕಂದರೆ ನಾನು ನ್ಯಾಯವಾದಿಯಾಗಿ, ಆಮೇಲೆ ನ್ಯಾಯಾಧೀಶನಾಗಿ, ಈಗ ಒಂದು ರೀತಿ ಕೃಷಿಕನಾಗಿದ್ದೇನೆ. ಈಗ ಹೇಳಿದ್ರಲ್ಲ ನಮ್ಮ ಪ್ರಭುಗಳು, ಅವರ ಮಾತಿಗೆ ಅಕ್ಷರಶಃ ನಾನು ಅದನ್ನು ಒಪ್ತೇನೆ. ನೀವು ತಿಳ್ಕೊಂಡಿರ್ಬೋದು, ಈಗ ಈ ಓವರ್ ಕೋಟು ಶರ್ಟ್ ಗಿಟ್ ಹಾಕೊಂಡು ಬಂದಿದ್ದೇನೆ ಅಂತೇಳಿ. ಈಗ ಹತ್ತು ಗಂಟೆವರೆಗೆ ನಾನು ಜಮೀನಲ್ಲಿ ಕೆಲಸ ಮಾಡಿ ಈಗ ಬಂದಿದ್ದೇನೆ. ಯಾಕೆ ಉದ್ಯೋಗ ಅಥವಾ ಕೃಷಿ ಬಹಳ ಮುಖ್ಯ ಅನ್ನೋದಕ್ಕೆ, ಒಂದು ನಮ್ಮ ಆರೋಗ್ಯವನ್ನು ಕೂಡ ಚೆನ್ನಾಗಿಡ್ತದೆ ಕೃಷಿ. ಅವ್ರು ಹೇಳಿದರು, ತನ್ನ ಗೊಬ್ಬರ ಎಲ್ಲ ತೊಳೆದೋಯ್ತು, ತಾನು ಈಗಲೂ ಸ್ವಲ್ಪ ಭೂಮಿಯಲ್ಲಿ ಕೃಷಿ ಮಾಡ್ತಾ ಇದ್ದೇನೆ ಅಂತೇಳಿ ಹೇಳಿದರು. ಸರಿಸುಮಾರು ಅವ್ರಿಗೆ ಅರವತ್ತೊಂದು ಅರವತ್ತೆರಡು, ನನಗೂ ಅಷ್ಟೇ ವಯಸ್ಸು. ಈ ಫಾಸ್ಟ್ ಫುಡ್ ಏನು ಬಗ್ಗೆ ಅವ್ರು ಹೇಳಿದ್ರಲ್ಲ, ಅದಕ್ಕೆ ಅದು ನನ್ನ ಒಪ್ಪಿಗೆ ಇದೆ. ನಾವು ನೀವೆಲ್ಲ ತಾಯಂದಿರಿದ್ದೀರಿ, ಮಕ್ಕಳಿಗೆ ದಯವಿಟ್ಟು ಅದರಲ್ಲೂ ಗೋಬಿ ಮಂಚೂರಿಯನ್ನು ದಯವಿಟ್ಟು ಕೊಡಬೇಡಿ. ಅದನ್ನು ಸರ್ಕಾರವೇ ನಿಷೇಧ ಮಾಡಿದೆ. ಆದರೂ ಅದೊಂದು ರೀತಿ ಅಟ್ರ್ಯಾಕ್ಷನ್, ಅದು ಮಕ್ಕಳು ನೋಡಿದಾಗ ಅದೇ ಬೇಕು ಅಂತ ಹೇಳ್ತಾರೆ. ಅದನ್ನು ದಯವಿಟ್ಟು ಕೊಡಬೇಡಿ, ವಿಷಕಾರಿ ಅಂಶ ಇದೆ ಅಂತೇಳಿ ಎಲ್ಲರೂ ಹೇಳ್ತಾರೆ.
ನಮ್ಮ ಸಮಾಜದಲ್ಲಿ ತಾಯಿ ಅಂದರೆ ಪ್ರಥಮ ಪೂಜಿತಳಂದರೆ ತಾಯಿನೇ. ನಾಣ್ಣುಡಿ ಇದೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತೇಳಿ. ಅದ್ರ ಗಂಡಸರು ಕಲಿತರೆ ಏನು ಪ್ರಯೋಜನ ಇಲ್ವಾ ಅಂತ ಕೇಳ್ಬೋದು. ಹಾಗಂತಲ್ಲ ಅದ್ರ ಅರ್ಥ. ಹೆಣ್ಮಕ್ಳು ಕಲಿತ್ರೆ ಮಕ್ಕಳಿಗೆ ತಿದ್ದಿ ತೀಡಿ ಅವನನ್ನು ಒಬ್ಬ ಸಮಾಜಮುಖಿ ವ್ಯಕ್ತಿಯನ್ನಾಗಿ, ಒಳ್ಳೆ ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿಯನ್ನಾಗಿ ರೂಪಿಸುವಲ್ಲಿ ತಾಯಿಯ ಪಾತ್ರ ಬಹಳ ಮುಖ್ಯ. ಆ ಒಂದು ಸ್ಥಾನದಲ್ಲಿ ನೀವೆಲ್ಲ ಇದ್ದೀರಿ. ಈ ಅರ್ಚನಾ ಮೇಡಮ್ ಹೇಳಲಿಕ್ಕಿದ್ದಾರೆ, ಅವರು ಸಂಸ್ಕಾರದ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಹೇಳಲಿಕ್ಕಿದ್ದಾರೆ. ನಾನು ಒಬ್ಬ ನ್ಯಾಯಾಧೀಶನಾಗಿ ಕಾನೂನಿನ ಬಗ್ಗೆ ಸ್ವಲ್ಪ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಥಮವಾಗಿ ಯಾವುದಾದ್ರೂ ಒಬ್ಬ ಗಂಡಸು ಅಥವಾ ತಂದೆ, ಗಂಡಸು ಅಂದರೆ ತಂದೆನೂ ಬಂತು ಗಂಡನೂ ಬಂತು, ತನ್ನ ಹೆಂಡತಿಯನ್ನು ಅಥವಾ ಮಗಳನ್ನು, ಮದುವೆ ಆಗದ ಮಗಳನ್ನು ಮದುವೆ ಆಗದ ಮಗಳನ್ನು ಮದುವೆ ಆದವ್ರನ್ನಲ್ಲ, ನಿರ್ಲಕ್ಷ್ಯ ಮಾಡಿದರೆ ಅಂಥ ಮಹಿಳೆ ಅಥವಾ ಮಗಳು ಜೀವನಾಂಶ ಕೋರಿ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸ್ಬೋದು. ನನ್ನ ನ್ಯಾಯಾಧೀಶ ಜೀವನದ ಒಂದು ನಾನು ಕೆಲಸ ಮಾಡ್ತಿರುವಾಗ ನಿಮಗೆ ಗೊತ್ತೇ ಇದೆ, ನಮ್ಮ ದಕ್ಷಿಣ ಕನ್ನಡ ಪುತ್ತೂರಲ್ಲಿ ನಾನು ಪ್ರಥಮವಾಗಿ ನ್ಯಾಯಾಧೀಶನಾಗಿದ್ದು ಬಹಳ ವಿಚಿತ್ರವಾದಂಥ ಒಂದು ಕೇಸ್ ಬಂದಿತ್ತು. ಅದೇನೆಂದರೆ, ತಾಯಿಯಿಂದಲೇ ಮಗಳಿಗೆ ಮಕ್ಕಳಿಗೆ ಜೀವನಾಂಶ ಕೊಡಿಸ್ಬೇಕನ್ನುವಂಥ ಒಂದು ಅರ್ಜಿ ಹಾಕಿದರು ವಕೀಲರು. ಇದು ಬಹಳ ಅಪರೂಪ. ಯಾಕಂದರೆ ಸಾಮಾನ್ಯವಾಗಿ ತಂದೆ ಅಥವಾ ಗಂಡ ಜೀವನಾಂಶ ಕೊಡಬೇಕಾದದ್ದು ರೂಢಿ. ಆದರೆ ಇದು ಸ್ವಲ್ಪ ತದ್ವಿರುದ್ಧ. ಯಾಕೆ ಹಾಗೆ ಅಂಥೇಳಿ ನಿಮಗೆ ಗೊತ್ತಿದೆಯಲ್ಲ, ದಕ್ಷಿಣ ಕನ್ನಡದವರು ಬುದ್ಧಿವಂತರೇ, ಅದರಲ್ಲಿ ನಾವು ಎರಡು ಮಾತಿಲ್ಲ. ನಾನು ವಕೀಲರಲ್ಲಿ ಕೇಳಿದೆ, ಯಾಕೆ ಸ್ವಾಮಿ ಇದು ಇದು ಉಲ್ಟಾ ಇದೆಯಲ್ಲ, ಯಾವಾಗಲೂ ಗಂಡ ಅಥವಾ ತಂದೆ ಕೊಡಬೇಕು, ಇದು ಬಿಟ್ಟು ನೀವು ತಾಯಿಯಿಂದ ಕೇಳ್ತಾ ಇದ್ದೀರಲ್ಲ ಯಾಕೆ ಅಂತ ಹೇಳಿ. ಅವ್ರು ಹೇಳಿದರು, ಸ್ವಾಮಿ ಈ ಕೇಸು ಬೇರೆ ಕೇಸ್ನಂಗಲ್ಲ, ಅಪ್ಪ ಅಂದರೆ ಗಂಡ ಪಾಪ ಏನೂ ದುಡಿಲಿಕ್ಕಾಗದಂಥ ವ್ಯಕ್ತಿ, ಅವರಿಗೆ ಯಾವುದೇ ಉತ್ಪತ್ತಿ ಇರಲಿಲ್ಲ, ಅಂಗವಿಕಲರು ಕೂಡ ವಿಕಲಚೇತನರು ಕೂಡ ಆಗಿದ್ರು ಅವರು. ತಾಯಿ ಈ ಮಕ್ಕಳನ್ನು ಬಿಟ್ಟು ಬೇರೆ ಮದುವೆಯಾಗಿ ವಾಸಿಸ್ತಿದ್ರು. ಈ ಮಕ್ಕಳು ಅವರ ತಾಯಿಯ ತಂದೆ ಅವ್ರ ಜೊತೆ ಬದುಕ್ತಾಯಿದ್ರು. ಅವ್ರಿಗಾಗಲೇ ಎಪ್ಪತ್ತು ವರ್ಷ ವಯಸ್ಸು. ಆ ಮಕ್ಕಳನ್ನು ನೋಡುವ ಕಷ್ಟ ಅವರಿಗೆ, ಯಾಕಂದರೆ ಇನ್ನು ಎಪ್ಪತ್ತರ ನಂತರ ಆ ಮಕ್ಕಳನ್ನೆಲ್ಲ ಸಾಕಿ ಸಲುವುದಕ್ಕೆ ಕಷ್ಟ ಅವರಿಗೆ. ಹಾಗಾಗಿ ಅವರು ಏನು ಮಾಡಿದ್ರು ಅಂದರೆ ಸ್ವತಃ ತಾಯಿ ಮೇಲೆ ಜೀವನಾಂಶ ಕೊಡ್ಬೇಕಂತೇಳಿ ಹಾಕಿದ್ರು. ನನಗೂ ಒಂದು ರೀತಿ ಇದು ಚಾಲೆಂಜು. ಎಲ್ಲೂ ಪುಸ್ತಕ ಎಲ್ಲ ತೆಗೆದು ನೋಡಿದೆ, ಎಲ್ಲಿ ನೋಡಿದ್ರು ಎಲ್ಲ ಕಡೆನೂ ತಂದೆನೇ ಅಂದರೆ ಗಂಡು ಗಂಡು ಕೊಡಬೇಕು ಹೆಣ್ಣು ಕೊಡ್ಬೇಕಂತ ಎಲ್ಲೂ ಹೇಳಿಲ್ಲ. ಆದರೂ ನಮ್ಮ ಫಿಲ್ಮ್ ಆ್ಯಕ್ಟರ್ ಸರಿತಾ ಕೇಸ್ನಲ್ಲಿ ಸರಿತಾನೇ ಕೊಟ್ಟಿದ್ದಿದೆ ಒಂದು ಒಂದು ಕೇಸ್, ಭಾಳ ಅಪರೂಪದ ಕೇಸ್ ಇದೆ. ಆದರೆ ಈ ಕೇಸು ಆ ರೀತಿ ಅಲ್ಲ. ಕಡೆಗೆ ನೋಡುವಾಗ ನಮ್ಮ ಈ ಕಾನೂನು ರಚಿಸುವಾಗ ಈಗ ನಾವು ಇತ್ತೀಚೆಗೆ ಈ ಮೊನ್ನೆ ಜುಲೈಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆ ಮೂರು ಮೇಜರ್ ಆ್ಯಕ್ಟ್ಗಳನ್ನು ಕಾನೂನನ್ನು ತಿದ್ದುಪಡಿ ಮಾಡಿ ಮಾಡಿದ್ದೇವೆ. ಆದರೆ ಬ್ರಿಟಿಷರು ರಚಿಸಿದಂಥ ಇಂಡಿಯನ್ ಪೆನಲ್ ಕೋಡ್ ಇರ್ಬೋದು, ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿಯೂ ಸಹ ಮೆಕಾಲೆ ಬರೆದಂಥದ್ದು. ಅಲ್ಲಿ ಏನು ಹೇಳಿದ್ದಾರೆ ಅಂದರೆ, ನಾನೀಗ ನಮ್ಮ ಅರ್ಚನಾ ಮೇಡಮನ್ನು ಇವರು ಇಲ್ಲಿ ಬರೆಯುವಾಗ ಸಂಪನ್ಮೂಲ ವ್ಯಕ್ತಿ ಅಂತ ಬರೆದಾರೆ. ಸಂಪನ್ಮೂಲ ವ್ಯಕ್ತಿ ಅಂದರೆ ವ್ಯಕ್ತಿ ಅಂದರೆ ಯಾರು, ಗಂಡು ಹೆಣ್ಣು ಅನ್ನೋ ಪ್ರಶ್ನೆ ಬರ್ತದೆ. ಅಲ್ಲಿಯೂ ಕೂಡ ಹಾಗೆ ಅಲ್ಲಿ ಏನು ಹೇಳಿದ್ದಾರೆ, ಪರ್ಸನ್ ಅಂತ ಹೇಳಿದ್ದಾರೆ. ಪರ್ಸನ್ ಅಂದರೆ ಇಂಗ್ಲೀಷ್ನಲ್ಲಿ ಒಂದು ವ್ಯಕ್ತಿ. ವ್ಯಕ್ತಿ ಗಂಡು ಆಗಿರ್ಬೋದು ಹೆಣ್ಣು ಆಗಿರ್ಬೋದು. ಆ ಅರ್ಥದಲ್ಲಿ ಯೋಚನೆ ಮಾಡಿದಾಗ ತಾಯಿ ಕೂಡ ಪರ್ಸನ್ ಡೆಫಿನೇಷನ್ ವ್ಯಾಖ್ಯಾನದೊಳಗೆ ಬರ್ತಾರೆ ಅವರು. ಅಂದರೆ ತಾಯಿಯು ಕೂಡ ತಂದೆಯಷ್ಟೇ ಮಕ್ಕಳು ಸಾಕಲಿಕ್ಕೆ ಜವಾಬ್ದಾರರು ಅನ್ನೋದನ್ನು ಬ್ರಿಟಿಷರ ಕಾಲದಲ್ಲೇ ಕಂಡಿದ್ರು. ಆ ಒಂದು ವ್ಯಾಖ್ಯಾನ ಕೊಟ್ಟು ತಾಯಿ ಜೀವನಾಂಶ ಕೊಡಬೇಕಂತೇಳಿ ನಾನು ಪ್ರಥಮವಾಗಿ ಬರೆದಿದ್ದೆ. ಯಾಕಂದರೆ ನನಗದು ನ್ಯಾಯ ಅಂತ ಅನ್ನಿಸ್ತು, ನ್ಯಾಯ ಅಂತ ಅನ್ನಿಸ್ತು. ಹಾಗಾಗಿ ಆ ರೀತಿ ತೀರ್ಪು ಕೊಟ್ಟಿದ್ದೆ. ಯಾಕಂದ್ರೆ ತಾಯಿ ಕೊಡಲೇಬೇಕು, ಯಾಕಂದ್ರೆ ಗಂಡನಿಗೆ ಕೊಡ್ಲಿಕ್ಕೆ ಆಗಲ್ಲ ಪಾಪ. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕಾನೂನನ್ನು ಬರೀ ನಾವು ಕುದುರೆಯ ಓಟ ಮಾಡ್ತಲ್ಲ ಹಾಗೆ ಅದಕ್ಕೆ ಇದು ಕಟ್ಟದಾಗ ಹೋಗಬಾರ್ದು. ಅದಕ್ಕೆ ನ್ಯಾಯದ ಲೇಪನ ಕೊಟ್ಟರೆ ಮಾತ್ರ ಕಾನೂನಿಗೆ ಒಂದು ಬೆಲೆ. ನ್ಯಾಯನೇ ಇಲ್ಲದಿದ್ದರೆ ಕಾನೂನು ತಗೊಂಡು ಏನು ಮಾಡೋದು? ಎಷ್ಟೋ ಸಲ ಅನ್ಯಾಯ ಆಗ್ತದೆ ಕೆಲವು ಸಲ. ಆ ರೀತಿ ನಾನು ಒಂದು ಎಕ್ಸಾಂಪಲ್ ಕೊಟ್ಟೆ ನಿಮಗೆ. ಮತ್ತು ಇನ್ನು ಎರಡು ಸಾವಿರದ ಐದರಲ್ಲಿ ಈ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಅಂತ ಬಂತು. ಅಂದರೆ ಯಾವುದೇ ಹೆಣ್ಮಕ್ಳಿಗೆ, ಒಟ್ಟು ಕುಟುಂಬದಲ್ಲಿರುವವರಿಗೆ ಅವರಿಗೆ ತೊಂದರೆ ಕೊಡಬಾರ್ದು ಅನ್ನುವಂಥ ಕಾಯ್ದೆಯನ್ನು ತಂದರು. ಅದರಲ್ಲಿ ಯಾವ ರೀತಿ ಇದೆ ಅಂದರೆ, ದಯವಿಟ್ಟು ಇದನ್ನು ಮನೆಗೆ ಹೋಗಿ ಯಾರ ಮೇಲೂ ಪ್ರಯೋಗ ಮಾಡಬೇಡಿ, ನಾನು ಹೇಳ್ತಾ ಇರೋದಷ್ಟೇ ಎಲ್ಲ. ಯಾಕಂದರೆ ನಮ್ಮ ನಮ್ಮ ಸಮಾಜ ಬರೀ ಕಾನೂನು ಮೇಲೆ ಮಾತ್ರ ನಡೆಯಲ್ಲ, ಪ್ರೀತಿ ವಿಶ್ವಾಸ ಮೇಲೂ ಕೂಡ ನಡೀತದೆ. ಈ ಈ ಡೊಮೆಸ್ಟಿಕ್ ವೈಲೆನ್ಸಲ್ಲಿ ಯಾವ ರೀತಿ ಇದೆ ಅಂದರೆ, ಒಬ್ಬ ಗಂಡು ಅಥವಾ ಒಬ್ಬ ಗಂಡ ಹೆಂಡತಿಯನ್ನು ಹೆಸರೇಳಿ ಕರೆದ್ರೂ ಕೂಡ ತಪ್ಪಂತಿದೆ ಅದರಲ್ಲಿ. ಭಾಳ ಹಿಂದೆ ವಿಷ್ಣುವರ್ಧನ್ರ ಕೆಲವು ಫಿಲ್ಮ್ನಲ್ಲಿತ್ತು, ಅವ್ರ ಹೆಂಡತಿಯನ್ನು ಬಹುವಚನದಲ್ಲಿ ಕರೆದಿದ್ದು ನಾನು ಕೇಳಿದ್ದೇನೆ, ಕೆಲವೊಂದು ಎರಡು ಮೂರು ಫಿಲ್ಮಲ್ಲಿ ನಾನು ನೋಡಿದೆ. ಹಾಗೆ ಅವರು ಮೋಸ್ಟ್ಲಿ ಆ ಡೈರೆಕ್ಟ್ರು ಈ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಓದಿದ್ರು ಏನೋ ಗೊತ್ತಿಲ್ಲ. ಈ ಇದ್ರ ಪ್ರಕಾರ ಹೆಂಡತಿಯನ್ನು ಏಕವಚನದಲ್ಲಿ ಕರೆಯೋದು ಕೂಡ ತಪ್ಪು. ಏ ಬಾರೆ ಹೋಗೇ ಅಂತೇಳಿ ನಮ್ಮಲ್ಲಿ ಕರೀತಾರಲ್ಲ, ಆ ರೀತಿ ಕರೆದ್ರೂ ಸಹ ಆಕೆ ಒಂದು ಕೇಸ್ ಹಾಕಿದರೆ ಅದು ತಪ್ಪಾಗ್ತದೆ. ಅದಕ್ಕೆ ನಾನು ಈ ಕಾನೂನು ಬಂದಾಗ ನಾನು ಬೆಳಗಾವದಲ್ಲಿದ್ದೆ. ಆಗ ಯೋಜನಾಧಿಕಾರಿ, ಹಿಂದುಳಿದ ವರ್ಗ ಕಲ್ಯಾಣ ಅಧಿಕಾರಿ ಒಬ್ಬರು ಮಾತಾಡ್ತಾಯಿದ್ರು, ನಾನು ಆ ವೇದಿಕೆಯಲ್ಲಿದ್ದೆ. ಅವ್ರು ಹೇಳ್ತಾಯಿದ್ರು, ಒಬ್ಬರು ರೈತ ಮನೆಗೆ ಬಂದರು, ದುಡಿದು ಮನೆಗೆ ಬಂದರು, ಹೆಂಡತಿ ಟಿ ವಿ ಹಚ್ಕೊಂಡು, ಆವಾಗೆಲ್ಲ ಸಚಿನ್ ತೆಂಡೂಲ್ಕರ್ ಮತ್ತು ಇವರೆಲ್ಲ ಸಿಕ್ಸರ್ ಹೊಡೆಯುವಂಥ ಕಾಲ. ಅವರು ಹೆಂಡತಿ ಇವ್ರಿಗೆ ಹಸಿವಾಗಿತ್ತು ಪಾಪ, ಅವರು ರೊಟ್ಟಿ ಕೊಡು ಅಂತ ಹೇಳಿದಾಗ ಈ ಅಮ್ಮ ಟಿ ವಿ ನೋಡ್ತಾ ಕೂತಿದ್ರು, ಕೊಡಲೇ ಇಲ್ಲ. ಅವರು ಇವ್ರಿಗೆ ಎರಡು ಹೊಡೆದ್ರು, ಅದು ಡೊಮೆಸ್ಟಿಕ್ ವೈಲೆನ್ಸ್ ಆಗ್ತದೆ. ಆದರೆ ಸನ್ನಿವೇಶ ಬೇರೆ, ಸನ್ನಿವೇಶ ಬೇರೆ. ಅವ್ರಿಗೆ ಹಸಿದಿತ್ತು, ಹಸಿದ ಸಂದರ್ಭದಲ್ಲಿ ಅವ್ರು ಹೊಡೆದು ತಪ್ಪು ತಪ್ಪೇ, ಹೊಡೆದು ಕಾನೂನಿನ ಕೈ ತಗೊಂಡು ತಪ್ಪೇ, ಆದರೂ ಸಂದರ್ಭ ಬೇರೆ ಇತ್ತು. ಈ ರೀತಿ ಇದನ್ನು ಒಂದು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾವು ಕಾನೂನನ್ನು ಯಾವುದೇ ಒಂದು ಅದನ್ನು ಜಾರಿ ತರೋಕ್ಕಿಂತ ಮೊದಲು ಅದರ ಸಾಧಕ ಬಾಧಕಗಳ ಬಗ್ಗೆ ವಿಚಾರ ಮಾಡಬೇಕಾಗ್ತದೆ. ಏನೋ ಒಂದು ಸಿಟ್ಟಿನ ಗಳಿಗೆಯಲ್ಲಿ ಮಾಡಿದ ತಕ್ಷಣ ನಾವು ಹೋಗುವುದಲ್ಲ, ಯಾಕಂದರೆ ಸಮಾಜದ ನಮ್ಮ ಕೌಟುಂಬಿಕ ವ್ಯವಸ್ಥೆನೇ ಹಾಳಾಗ್ತದೆ. ಈ ಇನ್ನು ಈ ವಿವಾಹಿತ ಮಹಿಳೆಯರಿಗೆ ದೌರ್ಜನ್ಯ ಅಂತೇಳಿ ಒಂದು I P ಸಿಯಲ್ಲಿದೆ, ನಾನ್ನೂರ ತೊಂಬತ್ತೆಂಟು ಎ ಅಂತೇಳಿ I P ಸಿಯಲ್ಲಿದೆ. ಆಗ ಗಂಡ ಅಥವಾ ಅವನ ಕಡೆಯವರು ಯಾರಾದರೂ ತೊಂದರೆ ಕೊಟ್ಟರೆ ಅವ್ರ ಮೇಲೆ ಕೇಸ್ ಆಗುವಂಥ, ಅದರಿಂದ ಮೂರು ವರ್ಷವರೆಗೆ ಸಜೆ ಆಗುವಂಥ ಒಂದು ಕಾನೂನು ಕೂಡ ನಮ್ಮಲ್ಲಿದೆ. ಇನ್ನು ಜಾಮೀನು, ನೀವೀಗ ಭಾಳ ಫೇಮಸ್ ಫೇಮಸ್ ಅಂದರೆ ನಮ್ಮ ದರ್ಶನ್ ಮತ್ತು ಪವಿತ್ರ ಗೌಡ ಕೇಸ್ ದಿನ ದಿನ ಪೇಪರ್ನಲ್ಲಿ ನೋಡ್ತಾ ಇದ್ರಿ.
ಜಾಮೀನಿಗೆ ಸಂಬಂಧಪಟ್ಟಂತೆ ಹೆಣ್ಮಕ್ಳಿಗೂ ಗಂಡು ಮಕ್ಕಳಿಗೂ ಏನು ವ್ಯತ್ಯಾಸ ಇಲ್ಲ ಹೆಚ್ಚು ಕಮ್ಮಿ. ಯಾಕಂದರೆ ಅಪರಾಧ ಮಾಡಿದವರು ಇಬ್ಬರೂ ಸಮನೇ ಕಾನೂನು ದೃಷ್ಟಿಯಲ್ಲಿ. ಆದರೂ ಆದರೂ ಅಲ್ಲಿ ಒಂದು ಕ್ಲಾಸನ್ನು ಇಟ್ಟಿದ್ದಾರೆ, ಒಂದು ವಿಶೇಷತೆಯನ್ನು ಇಟ್ಟಿದ್ದಾರೆ. ಏನಂದರೆ ವಯಸ್ಸಾದವರು ಮತ್ತು ಭಾಳ ಸೀರಿಯಸ್ ಗಂಭೀರ ಸ್ವರೂಪದ ಅಲ್ಲದಂಥ ಪ್ರಕರಣದಲ್ಲಿ ಅವರನ್ನು ನಂಬಿ ಮಕ್ಕಳು ಇರ್ತಾರೆ ಮನೆಯಲ್ಲಿ, ಅವರಿಗೆ ಅಡುಗೆ ಮಾಡಬೇಕು, ಬಡಿಸ್ಬೇಕು, ಇಂಥವೆಲ್ಲ ಸಂದರ್ಭಗಳಿರ್ತವೆ. ಸಾಮಾಜಿಕ ತೊಂದರೆ ಆಗ್ತದೆ ಅನ್ನೋದನ್ನು ನ್ಯಾಯಾಧೀಶರು ಪರಿಗಣಿಸಿದರೆ ಕೊಡ್ಬೋದು ಅಂತೇಳಿ ಇದೆ. ಕೊಡಲೇಬೇಕು ಅಂತಲ್ಲ, ಕೊಡಲೇಬೇಕು ಅನ್ನೋದು ಬೇರೆ, ಕೊಡ್ಬೋದು ಬೇರೆ. ನೌಕರಿಯಲ್ಲಿರುವವರು ಎಲ್ಲೋದ್ರೂ ತಮ್ಮ ವರ್ಕ್ ಪ್ಲೇಸಲ್ಲಿ ಯಾರು ಮಹಿಳೆಯರ ಮೇಲೆ ಅವ್ರನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅವರಿಗೂ ಕೂಡ ಒಂದು ಕಮಿಟಿ ಮಾಡಿ ಅದಕ್ಕೂ ಕೂಡ ಶಿಕ್ಷೆಯನ್ನು ಕೊಡುವಂಥ ಒಂದು ಕಾನೂನನ್ನು ಎರಡು ಸಾವಿರದ ಹದಿಮೂರರಲ್ಲಿ ತಂದಿದ್ದಾರೆ. ಏನದು harassment of woman at work place ಅಂತ ಒಂದು ಕಾನೂನು ತಂದಿದ್ದಾರೆ. ಅದನ್ನು ಪ್ರೊಹಿಬಿಷನ್ ಆಫ್ ಹೆರಾಸ್ಮೆಂಟ್ ಅಂತೇಳಿ ಅದು ಕೂಡ ಇದೆ. ಅಂಥ ಒಂದು ಈಗ ನೀವು ಇಲ್ಲಿ ನಮ್ಮ ಹಾಸನದ ಪ್ರಕರಣ ಎಲ್ಲ ನೋಡಿದಿರಲ್ಲ, ಅಂಥ ಪ್ರಕರಣಗಳಲ್ಲಿ ಇದು ಕೂಡ ಒಂದು. ಯಾವುದೇ ಮುಲಾಜಿಲ್ಲದೆ ಇದನ್ನು ನಾವು ಕಠಿಣ ಕ್ರಮ ತಗೊಳ್ಬೇಕಾಗ್ತದೆ. ಅದ್ರ ಬಗ್ಗೆ ಯಾವುದೇ ದಾಕ್ಷಿಣ್ಯ ತೋರಬೇಡಿ. ಯಾರೇ ಇರಲಿ ಅವರು, ಎಂಥ ದೊಡ್ಡ ವ್ಯಕ್ತಿ ಇದ್ದರೂ ಕೂಡ ಅವರು ಕಾನೂನಿನಡಿಯಲ್ಲಿ ಶಿಕ್ಷಾರ್ಹರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಯಾವ ರೀತಿ ಇದೆ ಅಂದರೆ, ಈಗ ಒಂದು ರೀತಿಯಲ್ಲಿ ಗಂಡು ಮಕ್ಕಳು ಭಾಳ ಕೇರ್ಫುಲ್ ಇರಬೇಕಾಗ್ತದೆ ಈಗಿನ ಕಾಲದಲ್ಲಿ. ಈಗ ಕಾನೂನಿನಡಿಯಲ್ಲಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕರ ಪ್ರಕಾರ ಈಗ ಒಂದು ಹುಡುಗಿ ಮುಂದೆ ಹೋಗ್ತಾ ಇದೆ ಅಂತ ತಿಳ್ಕೊಳ್ಳಿ. ಮುಂದೆ ಹೋಗ್ತಾ ಇದ್ದ ಒಬ್ಬ ಹುಡುಗ ಹೋಗ್ತಾ ಇದ್ದ, ನಾವು ದಾರಿ ಇಲ್ಲ, ಹಳ್ಳಿಯಲ್ಲೆಲ್ಲ ಒಂದೇ ರಸ್ತೆ ಇರ್ತದೆ. ಏನಾದರೂ ಆ ಹುಡುಗಿ ಇವನ ಮೇಲೆ, ಇವನ ಮನೆ ಮೇಲೆ ಸಿಟ್ಟಿದ್ರೆ ಅಥವಾ ಇವನ ಮೇಲೆ ಏನಾದರೂ ದ್ವೇಷ ಇದ್ದರೆ ಒಂದು ಕಂಪ್ಲೇಂಟ್ ಬರೆದು ಕೊಟ್ಟರೆ, ಅವ್ನು ನನ್ನನ್ನೇ ಫಾಲೋ ಮಾಡ್ತಾ ಇದ್ದ ಅಂತೇಳಿ ಕೊಟ್ಟರೆ ಅದು ಮುನ್ನೂರೈವತ್ನಾಲ್ಕರಲ್ಲಿ ಬರ್ತದೆ. ಅವ್ನು ಬೇರೆ ಯಾವ ದಾರಿಯಲ್ಲಿ ಹೋಗ್ಬೇಕು? ಅವ್ನು ಕೆಟ್ಟವನಾದರೆ ನೀವು ಖಂಡಿತ ಕೊಡಿ, ಆದರೆ ಅವನನ್ನು ಸಿಲುಕ್ಸಾಕಬೇಕು, ಅವನು ತೊಂದರೆ ಕೊಡಬೇಕು, ಅವನ ಮನೆಯವರು ತೊಂದರೆ ಕೊಡಬೇಕು, ಅವರೆಲ್ಲ ಜೈಲಿಗೆ ಕಳಿಸ್ಬೇಕು ಅನ್ನೋದನ್ನು ನಮ್ಮ ಮನಸ್ಸಿನಲ್ಲಿ ಇರಬಾರ್ದು. ಅದು ತಪ್ಪು. ಯಾಕಂದರೆ ಅದು ನಮಗೂ ಒಂದು ಸಲ ಒಂದೊಂದು ಕಾಲದಲ್ಲಿ ಆಗ್ಬೋವಂಥ ಚಾನ್ಸಸ್ ಇದೆ. ಆ ರೀತಿ ಯಾವ ರೀತಿ ನಾನು ನ್ಯಾಯ ನ್ಯಾಯವಾದಿ ಇದ್ದಾಗ ಭಾಳ ಹಿಂದೆ ಓದಿದ್ದೆ ತೊಂಬತ್ತೇಳರ ಪೂರ್ವದಲ್ಲಿ. ಈಗ ನಮ್ಮಲ್ಲಿ ಲೈನ್ ಹೊಡಿತಾರೆ ಅಂತಾರಲ್ಲ, ಕಣ್ಣು ಹೊಡಿತಾರೆ ಅಂತಾರೆ ನೋಡಿ, ಕಣ್ಣು ಹೊಡಿತಾರೆ ಅಂತಾರೆ. ಸುಪ್ರೀಂ ಕೋರ್ಟ್ ಯಾವ ಮಟ್ಟಕ್ಕೆ ಹೇಳಿದೆ ಅಂದರೆ, ಕಣ್ಣು ಹೊಡೆಯೋದು ಕೂಡ ಸೆಕ್ಷನ್ ಮುನ್ನೂರ ಐವತ್ನಾಲ್ಕರ ಕೆಳಗಡೆ ಬರ್ತದೆ. ಅಂದರೆ ಮಹಿಳೆಯರ ಅವರ ಗೌರವವನ್ನು ಯಾವುದೇ ರೀತಿಯಲ್ಲಿ ಧಕ್ಕೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ಮುನ್ನೂರೈವತ್ನಾಲ್ಕು ಸೆಕ್ಷನನ್ನು ತಂದಿದ್ದಾರೆ. ಇದಕ್ಕೆ ಯಾರೂ ಹೊರತಾಗಿಲ್ಲ.
ಪಂಜಾಬಲ್ಲಿ ಒಬ್ಬ I I P S officer ಇನ್ನೊಬ್ಬ ಮಹಿಳೆಯ ಜೊತೆ ಅನುಚಿತ ವರ್ತನೆ ಮಾಡೋದಕ್ಕಾಗಿ ಸುಪ್ರೀಂ ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ಟರು. ಆ ರೀತಿ ಆ ಮಹಿಳೆಯರ ಗೌರವನ ಆ ರೀತಿ ರಕ್ಷಣೆ ಮಾಡಬೇಕಂತೇಳಿ ಕಾನೂನಿದೆ. ಇನ್ನು ಆ, ನ್ಯಾಯಾಧೀಶರ.